ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಯು ಅನೇಕ ರೈಲ್ವೆ ಯೋಜನೆ, ಏರ್ಪೋರ್ಟ್, ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಮಾಡಿ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಈ ದೇಶ ಅಭಿವೃದ್ಧಿಯತ್ತ ಸಾಗಲು ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಮೋಹನ್ ವಿಶ್ವ ಅವರು ತಿಳಿಸಿದರು.
ಹೇಳ್ದಂಗೆ ನೀವು ನೋಡಿದ್ರೆ ಆಲ್ರೆಡಿ ಅದು ವರ್ಲ್ಡ್ ಕ್ಲಾಸ್ ಹೈವೇಗಳಾಗ್ಬೋದು, ರೈಲ್ವೆಗಾಗ್ಬೋದು, ಅಥವಾ ಏರ್ಪೋರ್ಟ್ಗಳಾಗ್ಬೋದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭಿವೃದ್ಧಿ ಕಾಮಗಾರಿಯಿಂದ ಕೋಟ್ಯಾಂತರ ಜನರಿಗೆ ಉದ್ಯೋಗ ಸಿಕ್ಕಿದೆ ಎಂದು ಹೇಳಿದ್ದಾರೆ.
ನೀವು ನೋಡಿ, ಒಂದು ರಸ್ತೆ ನಿಮ್ಗೆ ನಿರ್ಮಾಣ ಆದ್ರೆ ಒಂದು ನೂರು ಕಿಲೋಮೀಟರ್ದು ಆ ರಸ್ತೆ ಸರ್ವೆ ಮಾಡೋನು ಕೆಲಸ ಸಿಗುತ್ತೆ, ಸರ್ವೆ ಮಾಡಿದ್ಮೇಲೆ ಆ ಮಣ್ಣು ಹಾಕೋನು ಕೆಲಸ ಸಿಗುತ್ತೆ, ಜೆ ಸಿ ಬಿ ಅವನು ಕೆಲಸ ಸಿಗುತ್ತೆ, ಮಾರ್ಕೆಟಿಂಗ್ನವನು ಕೆಲಸ ಸಿಗುತ್ತೆ, ಜಲ್ಲಿ ಕೆಲಸ ಸಿಗುತ್ತೆ, ಸಿಮೆಂಟ್ ಅವನು ಕೆಲಸ ಸಿಗುತ್ತೆ. ಆ ಸಿಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಾನೆ ಗೊತ್ತಾ ಕಂಪನಿ ಅವನು, ಅವನಿಂದ ಎಷ್ಟು ಕೆಲಸ ಸಿಕ್ಕಿರ್ಬೋದು ಯೋಚನೆ ಮಾಡಿ. ಈ ರೀತಿ ನೋಡ್ತಾ ಹೋದ್ರೆ ಕೋಟ್ಯಾಂತರ ಜನಕ್ಕೆ ಕೇವಲ ಹೈವೇಗಳಿಂದ ರೈಲ್ವೆಗಳಿಂದನೇ ಇವತ್ತು ಉದ್ಯೋಗ ಸಿಕ್ಕಿದೆ. ಸೊ ಈ ರೀತಿಯಾದಂತ ಒಂದು ಉದ್ದೇಶನ ಇಟ್ಕೊಂಡು ಅಧಿಕಾರಕ್ಕೆ ಬಂದಂತ ನಮ್ಮ ಪಕ್ಷ ಕಳೆದ ಹತ್ತು ವರ್ಷಗಳಲ್ಲಿ ತಂದಂತ ಈ ಆಮೂಲಾಗ್ರ ಬದಲಾವಣೆಗಳು, ಅದು ಬೇಸಿಕ್ ಸಮಸ್ಯೆ ಆಗ್ಬೋದು ಅಥವಾ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಬಗೆಹರಿಸಿರೋದಾಗ್ಬೋದು, ಇವತ್ತು ಭಾರತನ ಆರ್ಥಿಕತೆಯಲ್ಲಿ ಐದನೇ ಸ್ಥಾನಕ್ಕೆ ತಗೊಂಡೋಗಿದೆ. ಈಗ ನೆಕ್ಸ್ಟ್ ಅದನ್ನ ಮೂರನೇ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ ಈಗ ಆಲ್ರೆಡಿ. ಸೊ ನಮಗಂತೂ ಆತ್ಮವಿಶ್ವಾಸ ಇದೆ, ಎನ್ ಡಿ ಎ ಒಕ್ಕೂಟ ಕೇಂದ್ರದಲ್ಲಿ ನಾನೂರು ಸೀಟ್ ಅಂತೂ ಖಂಡಿತ ಬಂದೇ ಬರುತ್ತೆ. ಬಿಜೆಪಿ ಇಂಡಿವಿಜುವಲ್ ಆಗಿ ಮುನ್ನೂರ ಎಪ್ಪತ್ತು ಸೀಟ್ ಅಂತೂ ಖಂಡಿತ ಗೆಲ್ತೀವಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ದೇ ಗೆಲ್ತೀವಿ. ಉಡುಪಿ chikkamagaluru ಅಂತೂ ಹೈಯೆಸ್ಟ್ ಲೀಡಲ್ಲಿ ಗೆಲ್ತೀವಿ, ಅದ್ರಲ್ಲಿ ಸೆಕೆಂಡ್ ಥಾಟೇ ಇಲ್ಲ. ಯಾಕಂದ್ರೆ ಮೋದಿ ಅವ್ರಿಗಾಗ್ಬೋದು ಅಥವಾ ಭಾರತೀಯ ಜನತಾ ಪಕ್ಷಕ್ಕಾಗ್ಬೋದು, ಪ್ರತಿಯೊಂದು ಒಂದು ಒಂದು ಸಣ್ಣ ಗ್ರಾಮ ಪಂಚಾಯತ್ ಇರುವಂತ ಒಂದು ಇಶ್ಯೂನು ಅದನ್ನೇ ನಾವು ಸೀರಿಯಸ್ ಆಗಿ ತಗೊಂಡು ಅದ್ರ ಮೇಲೆ ಕೆಲಸ ಮಾಡುವಂತದ್ದು ಪಕ್ಷ ನಮ್ದು. ಇದಾದ ನಂತರ ಇನ್ನೊಂದೆರಡು ಸ್ಪೆಸಿಫಿಕ್ ವಿಷಯಗಳ ಬಗ್ಗೆ ನಾನು ಮಾತಾಡ್ಬೇಕು ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ಕೆಲವೊಂದು ಘಟನೆಗಳು, ಒಂದಷ್ಟು ಕೆಲವೊಂದು ಹೇಳಿಕೆಗಳು ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಅಧಿಕಾರಕ್ಕೆ ಬಂದ ನಂತರ ನಡೆದಿರೋದು ನೋಡ್ತಾ ಹೋದ್ರೆ ನಿಮ್ಗೆ ಯಾವ ರೀತಿಯ ಮಹಿಳಾ ವಿರೋಧಿ ಧೋರಣೆಗಳನ್ನ ಅವ್ರು ತಗೊಂಡಿರೋದಕ್ಕೆ ಅನ್ನೋದಕ್ಕೆ ಸಾಕ್ಷಿ. ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ, ಯಾವ್ದೋ ಒಂದು ಎಕ್ಸಾಮಿನೇಷನ್ಗೆ ಹೋಗ್ಬೇಕಾದ್ರೆ ನೀವು ತಾಳಿ ಕಾಲುಂಗ್ರ ಇದೆಲ್ಲ ಬಿಚ್ಚಿಟ್ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾರೆ. ಅದೇ ಮತ್ತೊಂದು ಧರ್ಮದ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ನೀವು ಹಿಜಾಬ್ ಇಲ್ದಿರ ಅವರು ಶಾಲೆಗೆ ಹೋಗೋದೇ ಬೇಡ ಅಂತ ಹೇಳ್ಬಿಟ್ಟು ಅದ್ರ ಪರವಾಗಿ ನಿಂತ್ಕೊಳ್ತಾರೆ. ಸೊ ಈ ರೀತಿಯಾಗಿ ಒಂದು ತಾರತಮ್ಯವನ್ನ ಮಾಡ್ಕೊಂಡ್ ಬರ್ತಾರೆ. ಶಾಮನೂರ್ ಶಿವಶಂಕರಪ್ಪನವರು ಹೆಣ್ಮಕ್ಳು ಬರೀ ಅಡಿಗೆ ಮನೇಲಿರೋದಕ್ಕೆ ಲಾಯಕು ಅಂತ ಹೇಳ್ತಾರೆ. ಸ್ವತಃ ಅವ್ರ ಸೊಸೆನೇ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಸ್ವತಃ ಅವ್ರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಅವರೇ ಚುನಾವಣೆಗೆ ನಿಂತ್ಕೊಂಡಿದ್ದಾರೆ. ಅವರು ನಮ್ಮ ಕ್ಯಾಂಡಿಡೇಟ್ ಕಡೆ ಕೈ ತೋರಿಸೋಕ್ಕಿಂತ ಮುಂಚೆ ತಮ್ಮಲ್ಲಿರೋದನ್ನೇ ನೋಡ್ಕೋಬೇಕು. ಇವತ್ತು ಹೆಣ್ಣು ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ ಇದ್ದಾರೆ.
ಇಂಥ ಕ್ಷೇತ್ರದಲ್ಲಿ ಇಲ್ಲ ಅಂತಿಲ್ಲ. ಇಲ್ಲ, ಕಾಂಗ್ರೆಸ್ಸಿನ ಅಧಿನಾಯಕ ಯಾರಂದ್ರೆ ಸೋನಿಯಾ ಗಾಂಧಿ. ಅವ್ರ ಮಾತು ಹೇಳ್ದಂಗೆ ಕೇಳ್ಕೊಂಡ್ ಬರ್ತಾರೆ ಇವರು ತೊಂಬತ್ತೊಂದರಿಂದಾನು. ತಿರ್ಗಾ ಹಿಂದೆ ಇಂದಿರಾ ಗಾಂಧಿ ಇದ್ರು, ಇವ್ರದೇ ಪಕ್ಷದವ್ರು, ಅವರೇ ಪ್ರಧಾನಮಂತ್ರಿ ಆಗಿದ್ರು. ಸೊ ಈ ಪ್ರಶ್ನೆಗಳನ್ನ ಅವರಾಗ ಅವರೇ ಕೇಳ್ಕೊಂಡು ಅವರೇ ಉತ್ತರ ಕೊಟ್ಕೊಬೇಕು. ಸೊ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಪುಟ್ಟಸ್ವಾಮಿ, ಮಧುರಾಜ್ ಅರಸ್, ವಿಜಯೇಂದ್ರ, ಲೋಕೇಶ್, ಮಹೇಶ್ ಒಡೆಯರ್, ಚಂದ್ರಣ್ಣ, ಹಿರೇಮಗಳೂರು ಕೇಶವ ಉಪಸ್ಥಿತರಿದ್ದರು. ಉಡುಪಿ chikkamagaluru ಕ್ಷೇತ್ರಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ಕೊಡುಗೆ ಏನು ಎಂದು ಕೆಪಿಸಿಸಿ ವಕ್ತಾರ ಎಚ್ ಎಚ್ ದೇವರಾಜ್ ಅವರು ಪ್ರಶ್ನಿಸಿದ್ದಾರೆ.
ಕಳೆದ ಹತ್ತು ವರ್ಷಗಳಿಂದ ಈ ಕ್ಷೇತ್ರ ಬಿ ಜೆ ಪಿ ಪಕ್ಷದ ಪಾರ್ಲಿಮೆಂಟ್ ಸದಸ್ಯರು ಪ್ರತಿನಿಧಿಸಿದ್ದಾರೆ. ಜಯಪ್ರಕಾಶ್ ಹೆಗಡೆಯವರು ಕೂಡ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಅದು ಸುಮಾರು ಹತ್ತು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ಅವರು ಈ ಕ್ಷೇತ್ರದ ಪ್ರತಿನಿಧಿಯಾಗಿದ್ದರು. ಅದು ಎರಡು ವರ್ಷ ಮಾತ್ರ, ಭಾಳ ಲಾಂಗ್ ಟೈಮ್ ಏನೋ ಪಾರ್ಲಿಮೆಂಟ್ ಸದಸ್ಯರಲ್ಲ. ಆದರೆ ಹತ್ತು ವರ್ಷ ಪ್ರತಿನಿಧಿಸಿರ್ತಕ್ಕಂಥ ಒಂದು ರಾಷ್ಟ್ರೀಯ ಪಕ್ಷದ ಪ್ರತಿನಿಧಿಯಾಗಿ ನಮ್ಮ ಉಡುಪಿ chikkamagaluru ಜಿಲ್ಲೆಗೆ ಅವ್ರ ಕೊಡುಗೆ ಏನು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಸಾಧನೆ ಮೇಲೆ ಈ ಚುನಾವಣೆ ಚುನಾವಣೆಯ ಪ್ರಕ್ರಿಯೆಗಳು ನಡೆಯೋದು, ಅವ್ರ ಸಾಧನೆ ಮತ್ತು ನಮ್ಮ ಸಾಧನೆ. ಅವ್ರ ಸಾಧನೆಯನ್ನು ನಾವು ಪಟ್ಟಿ ಮಾಡ್ತಾ ಹೋದರೆ ರಾಜಕಾರಣ ಬೇರೆ, ರಾಜಕಾರಣ ಬೇರೆ. ರಾಜಕಾರಣಕ್ಕೋಸ್ಕರ ನಾವು ರಾಜಕಾರಣನ ಮಾಡ್ತಾ ಮಾಡ್ತಾ ಇಲ್ಲ, ಆರೋಪಕ್ಕೋಸ್ಕರ ಆರೋಪ ಮಾಡ್ತಾ ಇಲ್ಲ. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರ ಸಾಧನೆಯನ್ನು ನಾವು ಪಟ್ಟಿ ಮಾಡ್ತಾ ಹೋದರೆ ಅವರು ಜೀರೋ ಪರ್ಸೆಂಟೇಜಿಗೆ ಬರ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೋಭಾ ಕರಂದ್ಲಾಜೆ ಅವರು ಕೇಂದ್ರದಿಂದ ಯಾವುದೇ ಯೋಜನೆಗಳನ್ನು chikkamagaluru ಮತ್ತು ಉಡುಪಿ ಕ್ಷೇತ್ರಕ್ಕೆ ಜಾರಿಗೆ ತಂದಿಲ್ಲ ಮತ್ತು ಜನಪರವಾದ ಯಾವುದೇ ಕೆಲಸವನ್ನು ಮಾಡಿಲ್ಲ ಎಂದು ಹೇಳಿದ್ದಾರೆ.
ಯಾವುದೇ ಅಭಿವೃದ್ಧಿ, ಗುರುತರವಾದಂಥ ಅಭಿವೃದ್ಧಿಯನ್ನು ಮಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕೇಂದ್ರದಿಂದ ಯಾವುದೇ ಯೋಜನೆಯನ್ನು ತರಲಿಲ್ಲ, ಜನಪರವಾದಂಥ ಕೆಲಸಗಳನ್ನು ಮಾಡಲಿಲ್ಲ. ನಾವು ಹಲವಾರು ಬಾರಿ ಹೇಳಿದ್ದೀವಿ. ಈಗ ಯಾಕೆ ವಿಶೇಷವಾಗಿ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಬಿ ಜೆ ಪಿಯವರು ಈಗಾಗಲೇ ಲಂಗು ಲಗಾಮ್ ಇಲ್ದಲೇ ಮಾತನಾಡ್ತಾ ಇದ್ದಾರೆ. ಏನು ಸರ್, ಅವರಿಗೆ ಮಾತಿಗೆ ಬ್ರೇಕೇ ಇಲ್ಲ. ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಬಂದ ನಂತರ, ಸಿದ್ದರಾಮಯ್ಯನವರ ನಾಯಕತ್ವದ ಸರ್ಕಾರ ಬಂದ ನಂತರ ಇದು ಉಗ್ರಗಾಮಿಗಳ ತಾಣ ಆಗ್ಬಿಟ್ಟಿದೆ ಅಂತ ಕರ್ನಾಟಕ. ಒಬ್ರು ಯಾರೋ ಒಬ್ಬರು ಲೀಡ್ರು ಮಾತನಾಡ್ತಾ ಹೇಳಿದ್ದಾರೆ. ನಾನು ಅವರಿಗೆ, ಆ ಪಕ್ಷದ ನಾಯಕರಿಗೆ ಕೇಳ್ತೀನಿ, ಕೇಂದ್ರ ಸರ್ಕಾರ ನಿಮ್ಮ ಜೊತೆ ಇದೆ, ಕೇಂದ್ರ ಸರ್ಕಾರ ಇವತ್ತು ಅಸ್ತಿತ್ವದಲ್ಲಿದೆ. ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರಿದ್ದಾರೆ. ಕೇಂದ್ರದ ಕೃಷಿ ಸಚಿವರಾಗಿ ಇನ್ನೂ ಶೋಭಾ ಕರಂದ್ಲಾಜೆ ನಮ್ಮ ಪ್ರತಿನಿಧಿ, ಈಗಲೂ ಕೂಡ ಸ್ಟಿಲ್ ಪ್ರತಿನಿಧಿನೇ ಅವರು. ಆ ಸ್ಪರ್ಧೆ ಬೇರೆ ಕಡೆ ಮಾಡಿರ್ಬೋದು.
ಆ ಸಂಪೂರ್ಣ ಆಡಳಿತ ನಿಮ್ಮ ಕೈಲಿದೆ. ಕೇಂದ್ರದ ಗುಪ್ತಚರ ಇಲಾಖೆ ನಿಮ್ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ಇಷ್ಟೊಂದು ಉಗ್ರವಾದಿಗಳ ತಾಣ ಆಗಿದೆ ಅಂತೇಳಿ ಹೇಳಿದ್ರಲ್ಲ, ಆಪಾದನೆ ಮಾಡಿದ್ರಲ್ಲ, ಕೇಂದ್ರ ಸರ್ಕಾರ ಏನ್ ಮಾಡಿದೆ? ಎಲ್ಲ ಹಂತದಲ್ಲಿ ವೈಫಲ್ಯತೆ ಎದ್ದು ಕಾಣ್ತಾ ಇದೆ ಕೇಂದ್ರ ಸರ್ಕಾರದ. ನೀವೇ ಹೇಳ್ಕೊಂಡಿದ್ದೀರಿ, ನಿಮ್ಮ ಬೆನ್ನನ್ನು ನೀವೇ ತಟ್ಕೊಂಡಿದ್ದೀರಿ. ನಾವು ಅದನ್ನ ಅಲ್ಗಳಿತಾ ಇಲ್ಲ. ಉಗ್ರಗಾಮಿಗಳ ತಾಣ ಆಗಿದೆಯೋ ಬಿಟ್ಟಿದೆಯೋ ಅವ್ರಿಗೆ ಗೊತ್ತಿದೆ, ಯಾರು ಯಾರು ಆಪಾದನೆ ಮಾಡಿದಾರೆ ಅವ್ರಿಗೆ ಗೊತ್ತಿದೆ. ಆದ್ರೆ ಕೇಂದ್ರ ಸರ್ಕಾರ ನಿಮ್ಮ ಹತ್ರ ಇದೆ, ಗುಪ್ತಚರ ಇಲಾಖೆ ನಿಮ್ ನಿಮ್ ಜೊತೆ ಕೆಲಸ ಮಾಡ್ತಾ ಇದೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ? ಲಂಗು ಲಗಾಮಿಲ್ದಲ್ಲೇ ಮಾತನಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು ಅಂತೇಳಿ ನಾವು ಇವತ್ತು ನಮ್ಮ ವಿರೋಧಿ ಪಕ್ಷಕ್ಕೆ ನಾವಿವತ್ತು ಕರೆ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಬಾಯಿನ ಹರಿಬಿಟ್ರೆ ನಾವು ಅದೇ ದಾಟಿನಲ್ಲಿ ಉತ್ತರ ಕೊಡ್ಬೇಕಾಗತ್ತೆ, ಅದೇ ದಾಟಿನಲ್ಲಿ ಉತ್ತರ ಕೊಡ್ತೀವಿ. ನಮ್ಮ ಹತ್ರನೂ ಅಸ್ತ್ರಗಳಿದೆ, ಬತ್ತಳಿಕೆಗಳಿದೆ ನಮ್ಮ ಹತ್ರ. ಆದ್ರೆ ನಾವು ಅದನ್ನ ಯಾವುದನ್ನು ಬಿಡ್ತಾ ಇಲ್ಲ. ಯಾಕೆಂತಂದ್ರೆ ಈ ಚುನಾವಣೆ ರಚನಾತ್ಮಕವಾದಂಥ ಟೀಕೆ ಟಿಪ್ಪಣಿಗಳ ಒಳಗಾಗಿ ಚುನಾವಣೆ ಆಗ್ಬೇಕು. ಈ ಚುನಾವಣೆ ಕರ್ನಾಟಕ ರಾಜ್ಯ ಸರ್ಕಾರದ ಸಾಧನೆಯ ಒಂದು ಸಂಕೇತವಾಗಿ ಚುನಾವಣೆ ನಾವು ಎದುರಿಸಬೇಕು ಅಂತ ಹೊರಟಿದ್ವಿ. ನಮ್ಮ ನಾಯಕರು ಈಗಾಗಲೇ ಹೇಳಿದರೆ ವೈಯಕ್ತಿಕವಾದಂಥ ಟೀಕೆಗಳನ್ನ ಮಾಡಬಾರದು ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ಖರ್ಗೆ ಅವರು, ಮೂರು ಜನ ನಮ್ಗೆ ಈಗಾಗಲೇ ಅವರು ಠರಾವು ಕೊಟ್ಟಿದ್ದಾರೆ. ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಟೀಕೆ ಮಾಡಬೇಡಿ, ಚುನಾವಣೆ ನಮ್ಮ ಸಾಧನೆಯನ್ನು ಹೇಳಿ ಚುನಾವಣೆ ಮಾಡಿ, ಜನರಿಗೆ ಹೇಳಿ ನಮ್ಮ ಸಾಧನೆನ, ನಮ್ಮ ರಾಜ್ಯ ಸರ್ಕಾರ ಬಂದ ನಂತರ ನಾವೇನೇನು ಕೆಲಸ ಮಾಡಿದೀವಿ ಅನ್ನೋದನ್ನ ಜನರಿಗೆ ಹೇಳಿ, ಅದೇ ಮಾನದಂಡ ನಮಗೆ. ಈ ಚುನಾವಣೆ ಗೆಲ್ಲೋದಕ್ಕೆ ಅದೇ ಮಾನದಂಡ. ಇವತ್ತು ಅನೇಕಾರು ಸಮಸ್ಯೆಗಳಿದೆ ಈ ಜಿಲ್ಲೆ ಒಳಗಡೆ. ಈ ಜಿಲ್ಲೆ ಮತ್ತು ಉಡುಪಿಗೆ ಸಂಬಂಧಪಟ್ಟಂಗೆ ಅಡಿಕೆ ಬೆಳೆಗಾರರ ಸಮಸ್ಯೆ ಇದೆ, ಕಾಫಿ ಬೆಳೆಗಾರರ ಸಮಸ್ಯೆ ಇದೆ, ದಲಿತರ ಸಮಸ್ಯೆ ಇದೆ, ಅಲ್ಪಸಂಖ್ಯಾತರ ಸಮಸ್ಯೆ ಇದೆ, ಹಿಂದುಳಿದ ವರ್ಗದವ್ರ ಸಮಸ್ಯೆ ಇದೆ, ಎಲ್ಲ ಜನರ ಸಮಸ್ಯೆ ಇದೆ. ಇದನ್ನೆಲ್ಲ ಬಿಡ್ತಾರೆ ಇವರು. ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡು ಇವತ್ತು ಚುನಾವಣೆ ಎದುರಿಸೋದಕ್ಕೆ ಹೊರಟಿದ್ದಾರೆ. ನಾನು
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ವಕ್ತಾರ ರವೀಶ್ ಬಸಪ್ಪ, ಪುಟ್ಟೇಗೌಡ, ಜೈರಾಜ್ ಅರಸ್, ಹಿರೇಮಗಳೂರು ರಾಮಚಂದ್ರ ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆ ಹಿನ್ನೆಲೆ ಟ್ರ್ಯಾಕ್ಟರ್ ಜಾಥಾ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕರ್ತವ್ಯ ರೂಪದ ಸಮ್ಮಾನವು ಇದು. ಮತದಾನ ಮತದಾನ ಮಾಡಲು ಹೋಗುವೆವು ಭಾರತಕ್ಕಾಗಿಯೇ, ಭಾರತಕ್ಕಾಗಿಯೇ.
ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಗಳ ವತಿಯಿಂದ ನಗರದ ಕೋಟೆ ವೃತ್ತದಿಂದ ಟೌನ್ ಕ್ಯಾಂಟೀನ್ ವೃತ್ತದವರೆಗೆ ಟ್ರ್ಯಾಕ್ಟರ್ ಜಾಥಾ ನಡೆಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಸುಜಾತಾ ಎಚ್ಎಲ್, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ Poornima G, M C C taluk nodal ಅಧಿಕಾರಿ ಪೂರ್ಣಿಮಾ ಕೆಎಸ್, ಕೃಷಿ ಅಧಿಕಾರಿ ವೆಂಕಟೇಶ್ ಚೌಹಾಣ್ ಹಾಗೂ ಇತರೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತದಾನ ಜಾಗೃತಿ ಜಾಥಾದಲ್ಲಿ ಭಾಗಿಯಾಗಿದ್ದರು. ಅಧಿಕಾರಿಗಳ ನಿರ್ಲಕ್ಷ್ಯ, ತ್ರಿಶಂಕು ಸ್ಥಿತಿಯಲ್ಲಿ ಪ್ರಯಾಣಿಕರು, ಪರದಾಡುತ್ತಿರುವ ಡ್ರೈವರ್, ಕಂಡಕ್ಟರ್. ದಿನಂಪ್ರತಿ ಜನಸಾಮಾನ್ಯರ ಓಡಾಟಕ್ಕೆ ಅವಶ್ಯಕವಾಗಿರುವ ಕೆಎಸ್ಆರ್ಟಿಸಿ ಬಸ್ ಇಂದು ಚಿಕ್ಕಮಗಳೂರಿನಲ್ಲಿ ನೀಡುತ್ತಿರುವ ಸೇವೆ ಕನಸಿನಲ್ಲೂ ಬೆಚ್ಚುವಂತಿದೆ. chikkamagaluru ಡಿಪೋದ ಮೂರು ಬಸ್ಗಳು ಒಂದೇ ದಿನ ಒಂದೇ ರಸ್ತೆಯಲ್ಲಿ ಕೆಟ್ಟು ನಿಂತಿದ್ದು, ಸಾರ್ವಜನಿಕರು ಈ ಸಾರ್ವಜನಿಕ ಬಸ್ ಸೌಲಭ್ಯ ಬಳಸಲು ಯೋಚಿಸಬೇಕಾಗಿದೆ. ಹಳೆಬೀಡಿಗೆ ತೆರಳುತ್ತಿದ್ದ ಬಸ್ನ ಸ್ಟೇರಿಂಗ್ ರಾಡ್ ಕಟ್ಟಾಗಿದ್ದು, ಡ್ರೈವರ್ ಸ್ವಲ್ಪ ಯಾಮಾರಿದ್ದರೂ ಪ್ರಯಾಣಿಕರ ಕತೆ ಏನು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ.
ಈ ಗಾಡಿ ಇಲ್ಲಿ ಸ್ಟೇರಿಂಗ್ ರಾಡ್ ಕಟ್ಟಾಗಿದೆ. ಈ ಸ್ಟೇರಿಂಗ್ ರಾಡ್ ಕಟ್ಟಾಗಿರೋದ್ರಿಂದ ಅಷ್ಟು ನೋಡಿ, ಇಲ್ಲಿ ಸ್ಟೇರಿಂಗ್ ರಾಡು ಎರಡು ಪೀಸ್ ಆಗಿದೆ. ಇದೇನಾರ ಹೆಚ್ಚು ಕಮ್ಮಿ ಆಗಿ ಆಕ್ಸಿಡೆಂಟ್ ಆಗಿದ್ರೆ ಡ್ರೈವರು ನೆಗ್ಲಿಜೆನ್ಸಿ ಡ್ರೈವಿಂಗ್ ಅಂತೇಳಿ ಅಧಿಕಾರಿಗಳು ಹೇಳ್ತಿದ್ರು.
ಇದೇ ದಾರಿಯ ಸ್ವಲ್ಪ ದೂರದಲ್ಲಿ ಇನ್ನೂ ಒಂದು ಬಸ್ ಕೂಡ ಹೋಸ್ ಪೈಪ್ ಕಟ್ಟಾಗಿ ಅದು ಕೂಡ ರಸ್ತೆಯಲ್ಲಿ ನಿಂತಿದ್ದು, ಇದೇ ಹಾದಿಯಲ್ಲಿ ಇನ್ನೂ ಒಂದು ಬಸ್ ಕೂಡ ಕೆಟ್ಟು ನಿಂತಿದ್ದು, ಡಿಪೋ ಮ್ಯಾನೇಜರ್ ನಿರ್ಲಕ್ಷ್ಯತನದಿಂದ ಗುಣಮಟ್ಟ ಪರೀಕ್ಷಿಸದೆ ಬಸ್ಗಳನ್ನು ರಸ್ತೆಗಿಳಿಸಿ ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಏನಾಯ್ತು ಗಾಡಿ ಇದು?
Hose pipe clip.
Hose pipe, clip, ಆಮೇಲೆ ಮೊನ್ನೆನೂ ಬೈ ನೆನ್ನೆ ನಮ್ಮ ಬೀಡಿ ಆಯ್ತಂತಲ್ಲ ಇದು.
ಅಡ್ಯಾಪ್ಟ್ರು ಅದು ಕಿತ್ಕೊಂಡಿದ್ದು ಎರಡುವೆ.
ಇನ್ನಾದರೂ ಕೆಎಸ್ಆರ್ಟಿಸಿ ಹಿರಿಯ ಅಧಿಕಾರಿಗಳು ಎಚ್ಚೆತ್ತು ಬಸ್ ರಸ್ತೆಗಿಳಿಯುವ ಮುನ್ನವೇ ಎಚ್ಚರಿಕೆಯಿಂದ ಪರೀಕ್ಷಿಸಿ ರಸ್ತೆಗಿಳಿಸಿ ಪ್ರಯಾಣಿಕರ ಜೀವ ಉಳಿಸಲಿ ಎಂಬುದೇ ಸಾರ್ವಜನಿಕರ ಆಶಯ. ಕಣ್ಮನ ಸೆಳೆದ ರಂಗೋಲಿ ಸ್ಪರ್ಧೆಯ ಬಣ್ಣ ಬಣ್ಣದ ಚಿತ್ತಾರ. ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಪಂಚಾಯಿತಿ, ತಾಲೂಕು ಸ್ವೀಪ್ ಸಮಿತಿ ಹಾಗೂ ತಾಲೂಕು ಪಂಚಾಯಿತಿ chikkamagaluru ವತಿಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮ. ಸಾರ್ವಜನಿಕರಲ್ಲಿ ಮತದಾನ ಜಾಗೃತಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದ ರಸ್ತೆಯಲ್ಲಿ ಏರ್ಪಡಿಸಲಾಗಿತ್ತು.
ಸಾರ್ವಜನಿಕರು, ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಮಂಗಳಮುಖಿಯರು ಅತಿ ಉತ್ಸಾಹದಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು.
ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಸ್ವೀಪ್ ಚಟುವಟಿಕೆಗಳನ್ನು, ಮತದಾನದ ಬಗ್ಗೆ ಜಾಗೃತಿ ವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಚುನಾವಣೆ ಮುಗಿಯೋ ತನಕ ಪ್ರತಿದಿನ ವೇಳಾಪಟ್ಟಿಯಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ಒಂದು ಅಂಗವಾಗಿ ಈ ದಿನ ಇಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ನೀವು ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ರಂಗೋಲಿಗಳನ್ನು ಈ ಮತದಾನ ಜಾಗೃತಿಗೆ ಸಂಬಂಧಪಟ್ಟಂತೆ ರಂಗೋಲಿಗಳನ್ನು ಬಿಡಿಸ್ಬೇಕಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಬಹುಮಾನ ಐದು ಸಾವಿರ ರೂಪಾಯಿಗಳು. ಐದು ಸಾವಿರ ರೂಪಾಯಿ ಕ್ಯಾಶನ್ನು ಕೊಡೋದಿಲ್ಲ. ನಮ್ಮ ಜಿಲ್ಲಾ ಪಂಚಾಯತ್ನ ಅಸ್ಮಿತೆ ಅಂತಕ್ಕಂಥ ಒಂದು ಸ್ವಸಹಾಯ ಸಂಘದವರು ನಡೆಸ್ತಕ್ಕಂಥ ಒಂದು ಅಂಗಡಿಯಿಂದ ಐದು ಸಾವಿರ ಬೆಲೆ ಬಾಳ್ತಕ್ಕಂಥ ಸಾಮಾನುಗಳನ್ನು ಕೊಡ್ತಕ್ಕಂಥದ್ದು. ಎರಡನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಅದು ಅಷ್ಟೇ ಅಸ್ಮಿತೆಯಿಂದ ಕೊಡ್ತಕ್ಕಂಥ ಪದಾರ್ಥಗಳು ಎಲ್ಲ ಸೇರಿರುತ್ತೆ. ಮೂರನೇ ಬಹುಮಾನ ಒಂದು ಸಾವಿರ. ಈ ರೀತಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ.
ಆ, ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ಪ್ರಯುಕ್ತ ಮತದಾರನ ಜಾಗೃತಿ ಮೂಡಿಸೋ ಸಲುವಾಗಿ ನಮ್ಮ ಎಲ್ಲಾ ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಸಾರ್ವಜನಿಕರು ಹಾಗೂ ಆ, ಲಿಂಗತ್ವ ಅಲ್ಪಸಂಖ್ಯಾತರು ಎಲ್ಲರಿಗೂ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದೀವಿ. ಆ, ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ರಂಗೋಲಿ ಬಿಡಿಸೋ ಮುಖಾಂತರ ಜನಗಳಿಗೆ ಮತ ಚಲಾಯಿಸೋ ಬಗ್ಗೆ, ಅವರ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ.
ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಪಂಚಾಯತ್ chikkamagaluru ವತಿಯಿಂದ ಆ, ಚುನಾವಣೆ ಜಾಗೃತಿ ಮೂಡಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಸ್ವಸಹಾಯ ಸಂಘದ ಮಹಿಳೆಯರು, ಸಾರ್ವಜನಿಕರು ಹಾಗೂ ನಮ್ಮ ಲಿಂಗಾಯತ ಅಲ್ಪಸಂಖ್ಯಾತರು ಕೂಡ ರಂಗೋಲಿ ಸ್ಪರ್ಧೆ ಹಾಗೂ ಮೆಹಂದಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ಈ ಹಿಂದೆ ಇಪ್ಪತ್ತು ತಿಂಗಳ ಕಾಲ ಉಡುಪಿ ಮತ್ತು chikkamagaluru ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದ್ದ ಜಯಪ್ರಕಾಶ್ ಹೆಗಡೆಯವರು ಅನೇಕ ರೈಲ್ವೆ ಯೋಜನೆ ಹಾಗೂ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಜನರ ಕಷ್ಟಗಳಿಗೆ ಸ್ಪಂದಿಸಿ ಜನನಾಯಕ ಎಂದು ಗುರುತಿಸಿಕೊಂಡಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ರೂಬಿನ್ ಮೋಸೆಸ್ ಅವರು ತಿಳಿಸಿದರು.
ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಉಡುಪಿ ಮತ್ತು chikkamagaluru ಕ್ಷೇತ್ರದ ಚುನಾವಣಾ ಕಾವು ದಿನ ದಿನ ಏರ್ತಾ ಇದೆ. ನಮ್ಮ ಉಡುಪಿ ಮತ್ತು chikkamagaluru ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು, ಅವರ ಮಾತು, ನಡೆ, ನುಡಿ ಸರಳವಾದಂಥ ವ್ಯಕ್ತಿ, ಎಲ್ಲರೊಂದಿಗೆ ಬೆರೆಯುವಂಥ ಸಜ್ಜನ ರಾಜಕಾರಣಿ. ಅದೊಂದು ನಮಗೆ ಖುಷಿ ಇದೆ. ಯಾವುದೇ ಆದಂಥ ಆರೋಪಗಳು ಇಲ್ಲದೆ ಇರತಕ್ಕಂಥ ವ್ಯಕ್ತಿಯವರು. ಅವರು ಕಳೆದ ಸಾರಿ ಇಪ್ಪತ್ತು ತಿಂಗಳು ನಮ್ಮ ಉಡುಪಿ ಮತ್ತು chikkamagaluru ಕ್ಷೇತ್ರದ ಲೋಕಸಭೆಯ ಸದಸ್ಯರಾಗಿ ಉತ್ತಮವಾದಂಥ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಅವರ ಅವಧಿಯಲ್ಲಿ ರೈಲ್ವೆ ಉದ್ಘಾಟನೆ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇವರ ನಂತರ ಬಂದ ಬಿಜೆಪಿ ಪ್ರತಿನಿಧಿ ಶೋಭಾ ಕರಂದ್ಲಾಜೆ ಅವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ಕೇವಲ ಕೇಂದ್ರಕ್ಕೆ ಸೀಮಿತರಾಗಿದ್ದಾರೆ ಎಂದು ಹೇಳಿದ್ದಾರೆ.
ಅವರು ಮಾಡಿದಂಥ ಕಾರ್ಯಗಳನ್ನು ಅವ್ರ ಹಿಂದೆ ಬಂದಂಥ ಶೋಭಾ ಕರಂದ್ಲಾಜೆ ಅವರು ಅದನ್ನು ಮುಂದುವರಿಸಲಿಲ್ಲ. ಕಡೂರು, ಮೂಡಿಗೆರೆ, chikkamagaluru ರಾಷ್ಟ್ರೀಯ ಹೆದ್ದಾರಿಗಳು ಅದನ್ನು ಅವರು ಮುಂದುವರಿಸಲಿಲ್ಲ. ಅಷ್ಟೇ ಅಲ್ಲ, ನಮ್ಮ ಜಯಪ್ರಕಾಶ್ ಹೆಗಡೆಯವರ ವ್ಯಕ್ತಿತ್ವ ಹೆಂಗೆ ಅಂದರೆ, ವಿರೋಧ ಪಕ್ಷವನ್ನಾಗಲಿ ಅವರ ವಿರುದ್ಧ ಸ್ಪರ್ಧಿಸಿರುವಂಥ ಅಭ್ಯರ್ಥಿಯ ಕುರಿತಾಗಿ ಅವರು ಯಾವುದೇ ಅವಹೇಳನಕಾರಿಯಾಗಲಿ ವಿರೋಧವಾಗಿ ಅವರು ಮಾತನಾಡೋದಿಲ್ಲ. ಅದರಿಂದಲೇ ಅವರು ಸರಳ ವ್ಯಕ್ತಿಗಳೆಂಬುದಾಗಿ ತಿಳಿದು ಬರ್ತದೆ.
ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಜೆಪಿ ಸದಸ್ಯರು ಮೊನ್ನೆ ಒಂದು ಭಾಳ ಹೇಳಿಕೆನ ನಾನು ನೋಡಿದೆ. ಅವ್ರು ಎಲ್ಲೇ ಹೋದರೂ ಸಹ ನಾನು ಬಡವ ಬಡವ ಕುಟುಂಬದಿಂದ ಬಂದಂಥವನು ಎಂಬುದಾಗಿ ಯಾವುದೋ ಒಂದು ಸಣ್ಣ ಮನೆಯ ಜೋಪಡಿನ ತೋರಿಸಿ ಮತಯಾಚನೆ ಮಾಡ್ತಿರುವಂಥದ್ದನ್ನು ನಾನು ನೋಡಿದೆ. ಆದರೆ ಅವ್ರ ಬ್ಯಾಕ್ಗ್ರೌಂಡ್ ನೋಡುವಾಗ ಒಳ್ಳೆ ಬಂಗ್ಲೆ, ಒಳ್ಳೆ ಆಸ್ತಿ ಇರುವಂಥ ವ್ಯಕ್ತಿ. ಒಂದು ಕಡೆ ಅವರೆಲ್ಲ ಹೇಳ್ತಾರೆ ಪುಸ್ತಕದಲ್ಲಿ ನವಿಲ್ಗರಿ ಇಟ್ಟೆ ನವಿಲ್ಗರಿ ಇಟ್ಟೆ ಮರಿ ಹಾಕುತ್ತೆ ಮರಿ ಹಾಕುತ್ತೆ ಅಂತ. ಅವ್ರು ಹೇಳಿರೋದಂತೂ ನೂರಕ್ಕೆ ನೂರು ಸತ್ಯ, ಮರಿ ಹಾಕ್ಲೇ ಇಲ್ಲ. ಅದ್ಯಾವುದು ಅಂದರೆ ಮೋದಿಯ ಗ್ಯಾರಂಟಿಗಳು. ಅವ್ರು ಏನೇನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ಈ ಹತ್ತು ವರ್ಷದಿಂದ ಅವ್ರು ಏನೇನು ಹೇಳಿದ್ದಾರೋ ಅದು ಯಾವುದು ಸಹ ಮರಿ ಹಾಕಲಿಲ್ಲ. ಅವ್ರು ಹೇಳಿರೋದು ಕರೆಕ್ಟ್. ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಕೊಟ್ಟಿದ್ರು ಅವೆಲ್ಲವೂ ಮರಿ ಹಾಕಿದೆ. ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಅವೆಲ್ಲ ಮರಿ ಹಾಕಿ ಎಲ್ಲರಿಗೂ ಅದರಿಂದ ಉಪಯೋಗ, ರಾಜ್ಯದ ಜನತೆಗೆ ಉಪಯೋಗ ಆಗ್ತಾ ಇದೆ. ನಾನು ಆಗಲೇ ಹೇಳ್ದಾಗೆ ಈ ಶೋಭಾ ಕರಂದ್ಲಾಜೆಯವರು ಹತ್ತು ವರ್ಷ ಈ ಕ್ಷೇತ್ರದ ಲೋಕಸಭಾ ಸದಸ್ಯ ಆಗಿದ್ದರು. ಭಾಳ ಅಧಿಕಾರಕ್ಕೆ ಬರುವ ಮುನ್ನ ಗ್ಯಾಸಿನ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಪೆಟ್ರೋಲ್ ಬಗ್ಗೆ ಬೀದಿಗಿಳಿದು ಪಾಪ ಭಾಳ ಹೋರಾಟ ಮಾಡಿದರು. ಅಧಿಕಾರ ಬಂದ ಮೇಲೆ ದುಪ್ಪಟ್ಟು ಬೆಲೆ ಏರಿಕೆ ಆದಮೇಲೆ ಅದ್ರ ಬಗ್ಗೆ ಯಾರು ಸ್ವರನೂ ಎತ್ತಲಿಲ್ಲ, ಅವರು ಏನು ಮಾಡಲಿಲ್ಲ. ಹತ್ತು ವರ್ಷದಲ್ಲಿ ಸರಿಯಾಗಿ ಕ್ಷೇತ್ರನ ಅವರು ಸುತ್ತಲಿಲ್ಲ. ಬರ ಪರಿಹಾರದ ವಿಚಾರದಲ್ಲಿರ್ಬೋದು, ಕೊರೋನಾ ಸಂದರ್ಭದಲ್ಲಿರ್ಬೋದು, ಯಾವ ಕಾರ್ಯಗಳನ್ನು ಮಾಡಲಿಲ್ಲ. ಆದಾಗಿ ಈ ಸರಿ ಚೊನೆ ಕೊನೆಯಲ್ಲಿ ಇನ್ನೇನು ಚುನಾವಣೆ ಘೋಷಣೆ ಆಗಬೇಕು ಅಂದಾಗ ಇಂಥ ಹೆದ್ದಾರಿಗೆ ಇಷ್ಟು ಕೋಟಿ ಬಂದಿದೆ, ಅಷ್ಟು ಕೋಟಿ ಬಂದಿದೆ ಎಂಬುದಾಗಿ ಬಾಯಿಂದ ಹೇಳಿ ಹೋಗಿದ್ದಾರೆ ಅವರು. ಕೊನೆಗೆ ಅವರಲ್ಲೇ ಗೋ ಬ್ಯಾಕ್ ಶೋಭಾ ಎಂಬುದಾಗಿ ಬಂದ ಕಾರಣ ಅವ್ರಿಗೆ ಗೊತ್ತಾಯ್ತು ಇಲ್ಲಿ ನಿಲ್ಲೋದಕ್ಕೆ ನಮಗೆ ನೆಲೆ ಸಿಗೋದಿಲ್ಲ ಅಂತೇಳಿ ಇಲ್ಲಿಂದ ಅವರು ಬೇರೆ ಕ್ಷೇತ್ರಕ್ಕೆ ಪಲಾಯನ ಮಾಡಿದ್ರು. ಅವರಿಗೆ ಗೊತ್ತಾಯ್ತು ಇಲ್ಲಿ ಸೋಲು ಕತ್ತಿಟ್ಟ ಕಟ್ಟಿಟ್ಟ ಬುತ್ತಿ ಎಂಬುದಾಗಿ. ಹಾಗಾಗಿ ಏನು ಮಾಡಿದ್ರು, ಅವರು ಕ್ಷೇತ್ರನ ಬಿಟ್ಟರು, ಇಲ್ಲಿಂದ ಪಲಾಯನ ಮಾಡಿದ್ರು. ಆದರೆ ಪಾಪ ಈ ಅವರ ಸ್ಥಾನಕ್ಕೆ ಕೋಟಾ ಪೂಜಾರಿಯನ್ನು ತಂದಿರತಕ್ಕಂಥ ಬಿ ಜೆ ಪಿಯವರು ಅವರನ್ನು ಬಲಿಪಶು ಮಾ ಅವರನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಶಬಾನಾ ಸುಲ್ತಾನ್, ಶಿವು ಶಾಸ್ತಾ, ಹಿರೇಮಗಳೂರು ರಾಮಚಂದ್ರ, ಪ್ರಕಾಶ್ ರೈ ಉಪಸ್ಥಿತರಿದ್ದರು.